ನಿನ್ನೆ ಭಾನುವಾರ ಚೇಳೂರಿನ ನನ್ನ ಸ್ನೇಹಿತರ ತಂಡ ಎರಡು ಕಾರಲ್ಲಿ ತಿರುಪತಿ ಕಡೆ ಹೊರಟಿದ್ವಿ. ಭಾಳ ದಿವಸಗಳ ನಂತರ ಏನಲ್ಲ, ಕಳೆದ ಮಾರ್ಚ್ನಲ್ಲಿ ಬಂದಿದ್ರು ಕೂಡ ನಿನ್ನೆ ಕೂಡ ತಿರುಪತಿಗೆ ಹೊರಟಿದ್ವಿ. ಚೇಳೂರು ಸಂತೆಯಲ್ಲಿ 5 ಸೇರು ಕಡಲೆಕಾಯಿ ತಗೊಂಡು ತಿಂತಾ ಬಂದ್ವಿ. ಕೋಲಾರಕ್ಕೆ ಡಿವಿಯೇಷನ್ ತಗೊಂಡ ತಕ್ಷಣ ಅಲ್ಲಿ ಮೈಲಪ್ಪನಹಳ್ಳಿ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಈ ಉಡುಪಿ ಹೋಟೆಲ್ ಊಟ ಮಾಡ್ಕೊಂಡು ನಂತರ ಸಿಕ್ಕ ಈ ಟೋಲ್ಗೇಟಲ್ಲಿ ಸೀಬೆಕಾಯಿನೂ ತಿನ್ಕೊಂಡು ದಾರಿಯುದ್ದಕ್ಕೂ ಪರಿಸರಗಳನ್ನ ವೀಕ್ಷಣೆ ಮಾಡ್ತಾ ತಿರುಪತಿ ತಲುಪಿ ತಿರುಮಲ ಈ ಪ್ರವೇಶ ದ್ವಾರದಲ್ಲಿ ಎಲ್ಲ ಚೆಕಪ್ ಮಾಡಿ ನಾವು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ನಿನ್ನೆ ಭಾನುವಾರ ಮತ್ತು ಶ್ರಾವಣ ಕೂಡ ಶುರುವಾಗಿದ್ರಿಂದ ಸಾಕಷ್ಟು ಜನದಟ್ಟಣೆ ಮತ್ತು ವಾಹನ ಸಂಚಾರ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಅದು ಅದೇ ರೀತಿ ಇತ್ತು. ಹಂಗೋ ಹಿಂಗೋ ಬೆಟ್ಟವನ್ನು ನಿಧಾನ ಕ್ರಮದಲ್ಲಿ ನಾನಂತೂ ವಾಹನ ಚಾಲನೆ ಮಾಡ್ಕೊಂಡು ಬೆಟ್ಟ ಮೇಲ್ಗಡೆ ತಿರುಮಲದ ಮೇಲೆ ತಲುಪಿದ್ವಿ. ಆ ಹೊತ್ತಿಗಾಗಲೇ ಸುಮಾರು 6 ಗಂಟೆ ಆಗಿತ್ತು. ಅಲ್ಲಿ ನಮ್ಮ ಸ್ನೇಹಿತರು ಕೆಲವರು ಮುಡಿ ಕೊಟ್ಟರು. ಮುಡಿ ಗಿಡಿ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಸ್ನಾನ ಮಾಡಿಕೊಂಡು ನಾವು ದರ್ಶನ ಏನು ಧರ್ಮ ದರ್ಶನ ಇದೆಯಲ್ಲ, ನಾವು ಆ ಸರ್ತಿ ಸಾಲಿಗೆ ಹೋಗಿದ್ದು ಒಂದು 8:30 ಆಗಿತ್ತು. 8:30ಗೆ ಹೋಗಿ ಅಲ್ಯಾವುದೋ ಕಂಪಾರ್ಟ್ಮೆಂಟ್ಗೆ ನಮ್ಮನ್ನು ತಗೊಂಡೋಗಿ 10:30ಗೆ ಹಾಕಿದ್ರು. ನಮಗೆ ಸುಮಾರು ದರ್ಶನ ಲೇಟ್ ಆಗುತ್ತೆ ಅಂದ್ಕೊಂಡಿದ್ವಿ. ಬೆಳಿಗ್ಗೆ 5:15ಗೆಲ್ಲ ದರ್ಶನ ಮುಗಿಸ್ಕೊಂಡು ಲಾಡು ತಗೊಂಡು ಹೊರಗಡೆ ಬಂದು ನೋಡಿದ್ವಿ. ನಮ್ಮ ಕ್ಯಾಮ್ರಾ ಮೊಬೈಲ್ಗಳನ್ನೆಲ್ಲ ಕಾರಲ್ಲಿ ಇಟ್ಬಿಟ್ಟಿದ್ವಿ. ಇಂಥ ಪರಿಸರದಲ್ಲಿ 5:30ಗೆ ನಮಗೆ ಒಂದು ದರ್ಶನ ಆಗಿರೋದ್ರಿಂದ ಅಲ್ಲಿ ಫೋಟೋ ಮಿಸ್ ಆಯಿತು ಅಂದ್ಕೊಂಡು ಮತ್ತೆ ವಾಪಸ್ ಹೋಗಿ ಕಾರಲ್ಲಿದ್ದಂಥ ಮೊಬೈಲ್ ತಗೊಂಡು ಬಂದು ಇಲ್ಲೆಲ್ಲ ವಿಡಿಯೋ ಶೂಟ್ ಮಾಡ್ಕೊಂಡು ಫೋಟೋ ತಗೊಂಡು ಬಂದ್ವಿ. ನಮ್ಮ ಅದೃಷ್ಟಕ್ಕೆ ತಕ್ಕಂತೆ ಅಲ್ಲಿ ನಮ್ಮ ಕನ್ನಡದ ಖ್ಯಾತ ನಟ ಶಿವರಾಜ್ ಕುಮಾರ್ ಸಿಕ್ಕಿದ್ದು ಭಾರಿ ಖುಷಿ ಕೊಡ್ತು.